ಮತಗಟ್ಟೆಯಲ್ಲಿ ಮತದಾನ ದಿನದಂದು ಯಾರ್ಯಾರು ಮತಗಟ್ಟೆಯಲ್ಲೂ ಇರುತ್ತಾರೆ ಅನ್ನೋದನ್ನು ನಾವು ನೋಡೋದಾದರೆ, ಮತದಾನದ ದಿನದಂದು ಮತಗಟ್ಟೆಗೆ ಹಂಚಿಕೆಯಾದಂತಹ ಸಿಬ್ಬಂದಿ, ಒಂದು ಮತಗಟ್ಟೆಗೆ ಒಬ್ಬ ಮತಗಟ್ಟೆ ಅಧ್ಯಕ್ಷಾಧಿಕಾರಿ, ಅವನ್ನ PRO ಅಂತ ಕರಿತೇವೆ ಅವರನ್ನು. ಎರಡನೇದಾಗಿ ಸಹಾಯಕ ಮತಗಟ್ಟೆ ಅಧ್ಯಕ್ಷಾಧಿಕಾರಿ, ಅವರನ್ನು APRO ಅಥವಾ ಫಸ್ಟ್ ಪೋಲಿಂಗ್ ಆಫೀಸರ್ ಎಂದು ಕರೆಯುತ್ತೇವೆ. ಹಾಗೆಯೇ ಮೂರನೇದಾಗಿ ಮತಗಟ್ಟೆ ಅಧಿಕಾರಿ, ಅವರನ್ನು ಎರಡನೇ ಪೋಲಿಂಗ್ ಆಫೀಸರ್ ಅಂತ ಕರಿತೇವೆ. ನಾಲ್ಕನೇದಾಗಿ ಮತಗಟ್ಟೆ ಅಧಿಕಾರಿ, ಥರ್ಡ್ ಪೋಲಿಂಗ್ ಆಫೀಸರ್ ಎಂದು ನಾವು ಕರೆಯುತ್ತೇವೆ. ಇವರು ಚುನಾವಣೆಯನ್ನು, ಚುನಾವಣೆ ವಿಧಿವಿಧಾನಗಳನ್ನು ಸುಗಮವಾಗಿ, ಮುಕ್ತವಾಗಿ, ನ್ಯಾಯಸಮ್ಮತವಾಗಿ ಚುನಾವಣೆಗಳನ್ನು ನಡೆಸಲಿಕ್ಕಾಗಿ ಅವರು ಅಲ್ಲಿ ಹಾಜರಿರ್ತಾರೆ. ಇವರಲ್ಲದೆ ಆ ಮತಗಟ್ಟೆಗೆ ಹಂಚಿಕೆಯಾಗಿರ್ತಕ್ಕಂತಹ ಗ್ರಾಮೀಣ ಭಾಗದಲ್ಲಾದರೆ 1500, ನಗರದಲ್ಲಾದರೂ ಸಹ 1500 ಮತದಾರರು ಆ ಮತಗಟ್ಟೆಗೆ ಭೇಟಿ ಕೊಟ್ಟು ತಮ್ಮ ಮತವನ್ನು ಚಲಾಯಿಸಲಿಕ್ಕೆ ಅವರಿಗೆ ಅಧಿಕಾರ ಇರ್ತದೆ. ಇದಲ್ಲದೆ ಮತಗಟ್ಟೆಯಲ್ಲಿ ಅದು ಮತಗಟ್ಟೆ ವಲ್ನರೇಬಲ್ ಅಥವಾ ಕ್ರಿಟಿಕಲ್ ಪೋಲಿಂಗ್ ಸ್ಟೇಷನ್ ಆಗಿದ್ದರೆ ಅಲ್ಲಿ ಒಬ್ಬ ಮೈಕ್ರೋ ಅಬ್ಸರ್ವರ್ ಇರ್ತಾರೆ. ಇವರು ಸಹ ಅಲ್ಲಿ ಮುಕ್ತವಾಗಿ, ನ್ಯಾಯಸಮ್ಮತವಾಗಿ, ಯಾವುದೇ ರೀತಿಯ ದೋಷಗಳಿಲ್ಲದಂತೆ ಚುನಾವಣೆಯನ್ನು ನಡೆಸುತ್ತಾರೋ ಇಲ್ಲವೋ ಅನ್ನೋದನ್ನು ಅವರು ನೋಡಿ ಅದನ್ನು ಜನರಲ್ ಅಬ್ಸರ್ವರ್ಗೆ ವರದಿ ಮಾಡ್ತಾರೆ, ಅವರು ಇರ್ತಾರೆ. ಅವರಲ್ಲದೆ ಚುನಾವಣೆಯಲ್ಲಿ ಸ್ಪರ್ಧಿಸಿರುವಂತಹ ಪ್ರತಿಯೊಬ್ಬ ಅಭ್ಯರ್ಥಿಯ ಒಬ್ಬೊಬ್ಬ ಪೋಲಿಂಗ್ ಏಜೆಂಟ್ ಪೋಲಿಂಗ್ ಸ್ಟೇಷನಲ್ಲಿ ಇರ್ತಾರೆ. ಇವರನ್ನು ನೇಮಕ ಮಾಡುವ ಮತ್ತು ಹಾಜರಲು ಅವಕಾಶ ಮಾಡಿಕೊಡುವಂತಹ ಉದ್ದೇಶ ಏನು ಅಂತಂದರೆ, ಅಲ್ಲಿ ಚುನಾವಣೆಗಳು ನಿಷ್ಪಕ್ಷಪಾತವಾಗಿ ನಡೆಯುವುದನ್ನು ಅವರೂ ಸಹ ಗಮನಿಸಬೇಕು ಅನ್ನೋ ಕಾರಣಕ್ಕಾಗಿ ಇವರನ್ನು ಅಲ್ಲಿ ನೇಮಕ ಮಾಡಲಾಗ್ತದೆ. ಅವರೂ ಸಹ ಮತಗಟ್ಟೆಯಲ್ಲಿ ಹಾಜರಿರ್ತಾರೆ ಮತ್ತು ಆ ದಿನ ಹೊರಗಡೆ, ಮತಗಟ್ಟೆಯ ಹೊರಗಡೆ ಪೊಲೀಸ್ ಸಿಬ್ಬಂದಿ ಮತ್ತು ಮಿಲಿಟರಿಯವರು ಸಹ ಹಾಜರಿರ್ತಾರೆ. ಈ ರೀತಿ ಅತ್ಯಂತ ಶಿಸ್ತುಬದ್ಧವಾಗಿ ಚುನಾವಣೆಯನ್ನು ನಡೆಸಲಾಗ್ತದೆ. ಈ ಚುನಾವಣೆಯಲ್ಲಿ ನೀವು ತಪ್ಪದೆ ಮತದಾನ ಮಾಡಿ, ಡೇಟನ್ನು ಮರಿಬೇಡಿ. 26 ಏಪ್ರಿಲ್ ಮತ್ತು 7ನೇ ಮೇ ದಿನಾಂಕದಂದು ಕರ್ನಾಟಕದಲ್ಲಿ ಎರಡು ಹಂತಗಳಲ್ಲಿ ಚುನಾವಣೆಗಳ ನಡೆಯಲಿವೆ. ದಯವಿಟ್ಟು ಎಲ್ಲರೂ ತಪ್ಪದೆ ಮತದಾನ ಮಾಡಿ. ನಮಸ್ಕಾರ.